ನಮಸ್ಕಾರ, ನಮ್ಮದು ಪಲಂದು ರೈತ ಉತ್ಪಾದಕರ ಕಂಪ್ನಿ ಅಂತ. ಸೊ ಅದರಲ್ಲಿ ವುಮನ್ ಎಂಟರ್ಪ್ರೈಸ್ ಅಂತ ವಿಂಗ್ ಮಾಡ್ಕೊಂಡಿದ್ದೀವಿ. ಸೊ ಆ ವುಮನ್ ಎಂಟರ್ಪ್ರೈಸ್ ವಿಂಗ್ದಲ್ಲಿ ನಾವು ಸೋಪ್ ತಯಾರನ್ನು ಮಾಡ್ತಾ ಇದ್ದೀವಿ. ಸೊ ಹ್ಯಾಂಡ್ಮೇಡ್ ಸೋಪ್ಸು, ಯಾವುದೇ ಥರ ಕೆಮಿಕಲ್ಸ್ ಇಲ್ಲ. ಸೊ ಅದರಲ್ಲಿ ಲೆಮನ್ ಸೋಪ್ಸ್ ಆಗಿರ್ಬೋದು, ಪಪ್ಪಾಯಿ ಸೋಪ್ ಆಗಿರ್ಬೋದು, ಆ, ಮುಲ್ತಾನ್ ಮಟ್ಟಿ ಆಗಿರ್ಬೋದು, ಅಲೋವೆರಾ ನೀಮ್ ತುಳಸಿ ಆಗಿರ್ಬೋದು. ಸೊ ಇವೆಲ್ಲ ಸೋಪ್ಸ್ ತಯಾರು ಮಾಡ್ತಾ ಇದ್ದೀವಿ. ಅದರಲ್ಲಿ ಒಂದು ಪಂಚಗವ್ಯ ಅಂತಲೂ ಮಾಡ್ತಾ ಇದ್ದೀವಿ. ಸೊ ಇದು ಆ, ಇದು ಅಮೃತ ಆ, ಪೀತಾಂಬರ ಅಂತ ಒಂದು ಇದು ಬರ್ತಾ ಇದೆ. ಇದು ಔಟ್ಸೋರ್ಸ್ ಔಟ್ಸೋರ್ಸ್ನಿಂದ ತಂದದ್ದು ಇದು. ಸೊ ನಾವು ಕೆಮಿಕಲ್ ಫ್ರೀ ಆಗಿದೆ, ಕಂಪ್ಲೀಟ್ ಆರ್ಗ್ಯಾನಿಕ್ ಲಿಕ್ವಿಡ್ ಪೀತಾಂಬರ ಇದು.
ನನ್ನ ಹೆಸರು ಸಂತೋಷ್ ಅಂತೇಳಿ ನನ್ನ ಹೆಸರು ಸಂತೋಷ್ ಅಂತೇಳಿ ಗ್ರೀನ್ ಗ್ಲೇಸ್ ಕಂಪನಿಯಿಂದ. ಸೊ ಈಗ ನಾವು ಪಳಂದು ಎಫ್ ಪಿ ಸಿ ಜೊತೆ ಟೈಅಪ್ ಆಗಿದ್ದೀವಿ. ಸೊ ನಮ್ಮ ಹತ್ರ ಇದು ಸ್ಟೋರೇಜ್ ಫೆಸಿಲಿಟಿ ಇದೆ. ಕೋಲ್ಡ್ ಸ್ಟೋರೇಜ್ ಯಾವ ರೀತಿ ಅದೇ ತರ ಈ ತರ ಇದರಲ್ಲಿ ಯಾವ ಯಾವುದೇ ಕಮಾಡಿಟಿಗೆ ಸ್ಟೋರ್ ಮಾಡಿ ಇಡ್ಬೋದು. ಒನ್ ಮೆಟ್ರಿಕ್ ಟನ್ ಇಂದ ತ್ರೀ ಮೆಟ್ರಿಕ್ ಟನ್ ವರೆಗೂ ಇಲ್ಲಿ ಕೆಪಾಸಿಟಿ ಇದೆ. ಸೊ ಒನ್ ಮೆಟ್ರಿಕ್ ಟನ್ಗೆ ಬಂದು ಫಾರ್ಟಿ ಫೈವ್ ರುಪೀಸ್ ಆಗ್ತದೆ. ಇದು ಇದರಲ್ಲಿ ಹುಳಗಳಾಗಲ್ಲ, ಕೆಡಂಗಿಲ್ಲ. ಈಗ ಇಟ್ಟರೆ ಒಂದು ವರ್ಷ ಆಗಿ ತೆಗೆದ್ರು ಸೇಮ್ ಒಂದೇ ಕ್ವಾಲಿಟಿ ಇರ್ತದೆ. ಸೊ ಅದೇ ತರ ಸೋಲಾರ್ ಡ್ರೈಯರು ಇದೆ. ಇದು ಸೋಲಾರ್ ಡ್ರೈಯರ್. ಸೋಲಾರ್ ಡ್ರೈಯರ್ ಇಂದ ಯಾವುದೇ ರೀತಿಯಾದಂತ ಇದನ್ನ ಪ್ರಾಡಕ್ಟ್ ಅನ್ನ ಒಣಗಿಸಬಹುದು. ಮಿನಿಮಮ್ ಅಲ್ಲಿ ಒಂದು ತಾಸಿಗೆ ಒಂದು ಇದು ಪಾಯಿಂಟ್ ಕಡಿಮೆ ಆಗ್ತಾ ಹೋಗ್ತದೆ ಡ್ರೈಯರ್ ಅಲ್ಲಿ. ಸೊ ಅದೇ ತರ ಸೊ ಪಳಂದು ಎಫ್ ದಿಂದ ಲೆಮನ್ ಸ್ಕ್ವಾಶ್ ಮತ್ತೆ ಲೆಮನ್ ಜ್ಯೂಸು.
ನಮಸ್ತೆ, ನನ್ನ ಹೆಸರು ಸನಾ ಅಂತ ಹೇಳಿ. ಇದು ಲೆಮನ್ ಸ್ಕ್ವಾಶ್ ಅಂತ ಹೇಳಿ. ಮತ್ತೆ ಇದು lemon squash one raise to four ಒಳಗೆ ನೀರನ್ನು ಆ್ಯಡ್ ಮಾಡ್ಕೊಂಡು ನಾವು ಕುಡಿಬೋದು ಇದನ್ನ.
ಹಾ, ಓಕೆ ಓಕೆ, ಒಂದೇ ನಿಮಿಷ.
ಇದು ನಮ್ಮದು ನಮ್ದು ಪುರಂದು ಪ್ರಾಡಕ್ಟ್ ಲೆಮನ್ ಕಾನ್ಸಂಟ್ರೇಟ್ ಅಂತ ಹೇಳಿ.
ಸರ್, ನಾ ನಾನು ಟೈಅಪ್ ಆಗಿದ್ದ ಕಂಪ್ನಿ ನಾನು ಕರೆಸಿದ.
ಇದು ಲೆಮನ್ ಜ್ಯೂಸ್ ಇದು ಓನ್ಲಿ. ಇದು ಬಂದ್ಬಿಟ್ಟು ನನ್ ಅಂಜೀರಾ ಜ್ಯೂಸ್.
ಅವ್ರಿಗೆ
ಇದು ಎಲ್ಲ ಸ್ಕ್ವಾಶ್ ಬರುತ್ತೆ. ಇದು ನಮ್ಮದೇ ಪ್ರಾಡಕ್ಟು ಲೆಮನ್ ಪಿಕಲ್ ಇದು. ಇದು ಇದೆಲ್ಲ ಬಂದ್ಬಿಟ್ಟು ಇವೆಲ್ಲ ನಮ್ದೆಲ್ಲ ಡ್ರೈ ಪ್ರಾಡಕ್ಟ್. ನಮ್ದು ಇಲ್ಲಿ ಡ್ರೈಯರ್ ಇದೆ, ಡ್ರೈಯರ್ ಇಂದ ಒಣಗಿಸ್ತಾ ಇದ್ದೀವಿ.
ಇಲ್ಲಾಂದ್ರೆ ಒಂದ್ ಐದು ನಿಮಿಷ ಹೋಗಿ ಬರ್ರಿ. ಊಟಕ್ಕೆ ಹೋಗ್ಯಾರ ಅವ್ರು.
ಹೇಳಿ. ನಮ್ಮ ಹೆಸರು ವಿರೂಪಾಕ್ಷ ಶಾಸ್ತ್ರಿ ಮಠ ಅಂತ ಹೇಳಿ. ಇಲ್ಲೇ vijayapura ದಲ್ಲಿ ನಾವು ಮಿಸ್ಟಿಕ್ ಮಶ್ರೂಮ್ ಅಂತೇಳಿ ಸಾವಯವ ಅಣಬೆಗಳನ್ನು ಬೆಳೆದಿದ್ದೀವಿ. ನಮ್ಮಲ್ಲಿ ಅಣಬೆಯಿಂದ ತಯಾರು ಮಾಡಿದ ಅಣಬೆ ಹಪ್ಪಳ ಮತ್ತು ಅಣಬೆ ಚಕ್ಕಲಿ, ಅಣಬೆ ಬಿರಿಯಾನಿ ಪೌಡ್ರ್, ಅಣಬೆ ಡ್ರೈ ಮಶ್ರೂಮ್, ಒಣ ಅಣಬೆ ಮತ್ತು ಅಣಬೆ ಪೌಡ್ರ್ ಇವೆಲ್ಲವೂ ಸಿಗ್ತವೆ.
ಹೊಸ ರೂಪನಾಗ ಬಂದದ್ರಿ ಈಗ, ನಿಮ್ಗೆ ಕೊಟ್ಟ ರೂಪನಾಗ ಇಲ್ಲಿ ಇದು. ಫ್ರೈ ಮಾಡಿ. ಹ್ಞೂ ರೀ, ಫ್ರೈ ಮಾಡೀವ್ರಿ ಕುಸ್ಬಿ ಎಣ್ಣೆ ಒಳಗೆ ಮತ್ತು ಕಂಟೈನರ್ ಪ್ಯಾಕ್ ಮಾಡೀವ್ರಿ. ನೋಡಿ ಸರ್, ಇದು ನೀವು ಪ್ರೈಸ್ ಕೊಟ್ಟು ಮಸಾಲೆ ಸೇವಾ. ಹ್ಞೂ ರೀ, ತಗೋರಿ, ಕೈ ಮಾಡಿ ನೀವೂನು.
ನಮಸ್ಕಾರ. ಇಲ್ಲಿ ನಮ್ಮ ಜೊತೆ ಗಡಿಗೆ ಸಾವ್ಕಾರದ ಸೀತ್ನಿ ಸ್ಟಾಲ್ ನೋಡತ್ತೀವಿ ನಾವು. ಇಲ್ಲಿ ಸಾಕಷ್ಟು ವೆರೈಟಿ ಸೀತ್ನಿಗಳು ಅದಾವ ಇಲ್ಲೆಲ್ಲ. ಇಲ್ಲಿ ಹುರಿದಿ ಸೀತ್ನಿ ಅದಾವು, ಹಸಿ ಸೀತ್ನಿ ಅದಾವು. ಮತ್ತು ನಮ್ಮ ಬಿಜಾಪುರದಾಗ ಸೀತ್ನಿ ಅಂತಂದ್ರೆ ಹೆಸರು ಮೊದಲು ಹೆಸರು ಬರೋದೇ ಗಡಿಗೆ ಸಾವ್ಕಾರದು. ಯಾಕಂದ್ರೆ ಅವರು ಹೊಲಕ್ಕೆ ಕರ್ಕೊಂಡೋಗಿ ಸೀತ್ನಿ ತಿನ್ನಿಸಿ ಕಳಿಸ್ತಿದ್ರು ಎಲ್ಲರಿಗೂ. ಆ ನಿಟ್ಟಿನಲ್ಲಿ ಇವತ್ತು ಸೀತ್ನಿನೂ ಎಲ್ಲರಿಗೂ ಸಿಗ್ಲಿ ಅಂತ ತಿಳ್ಕೊಂಡು ಅವ್ರ ಮಕ್ಕಳಾದ್ರೆ ಎಲ್ಲರೂ ಅದಾರ ಇಲ್ಲಿ. ಸ್ವಲ್ಪ ಸೀತ್ನಿ ಬಗ್ಗೆ ಅವರು ಮಾಹಿತಿ.
ನಾವು ನಮಸ್ಕಾರ, ನಾನು ಗುರುಪಾದಪ್ಪ ಗಡಿಗೆ ಅಂತ. ನಾವು ಇಲ್ಲೇ ವಿಜಯಪುರದವರು. ನಾವು ವರ್ಷ ಸೀತ್ನಿ ವ್ಯಾಪಾರ ಮಾಡ್ತೇವೆ. ವರ್ಷ ಸೀಸನ್ ಇದ್ದಾಗ ದೀಡ್ ತಿಂಗಳು ವ್ಯಾಪಾರ ಮಾಡ್ತೀವಿ. ಇದು ಪುಲೆ ಮಾಧುರಿ ಅಂತ, ಇದು ಮಹಾರಾಷ್ಟ್ರ ವೆರೈಟಿ. ಇದು ಇದು ನಾವು ಕಚ್ಚಾನು ಮಾರ್ತೀವಿ, ಹುರಿದಿದ್ದು ಇದು ಪ್ಲೇಟ್ ಸಿಸ್ಟಮ್ ಐವತ್ತು ರೂಪಾಯಿದಂಗೆ ಕೊಡ್ತೇವೆ. ಕಚ್ಚಾ ಮುನ್ನೂರು ರೂಪಾಯಿದಂಗೆ ಕೆ ಜಿ ಗಟ್ಟಲೆ ವ್ಯಾಪಾರ ಮಾಡ್ತೀವಿ.
ಫ್ರೈ ಮಾಡ್ಕೊಡ್ತಾರೆ.
ಪ್ರಧಾನ ಮಂತ್ರಿ ಕಿರು ಆಹಾರ ಸಂಸ್ಕರಣಾ ಘಟಕ ಅಂತ ಹೇಳಿ. ಇದಕ್ಕೆ ಐವತ್ತು ಪರ್ಸೆಂಟ್ ಸಬ್ಸಿಡಿ ಇರುತ್ತೆ ಸರ್. ಆ ಯೋಜನೆ ಅಂದ್ರೆ ನಮ್ದು ಇದು ಸ್ಟಾರ್ಟ್ ಆಗಿದ್ದು ಘಟಕ. ಇದು ನಮ್ದು
ನೋಡ್ರಿ, ಇದ ನೀವೇನ್ ಜೀವಾಮೃತ ಮಾಡ್ತಿರಲ್ಲ, ಜೀವಾಮೃತ ನಾವು ಮಾಡುವಾಗ ಬ್ಯಾರಲ್ದಾಗ ರೀ ಹತ್ತು ಲೀಟರ್ ಸಗಣಿ, ಹತ್ತು ಕೆಜಿ ಸಗಣಿ, ಹತ್ತು ಲೀಟರ್ ಗಂಜಲ, ಎರಡು ಕೆಜಿ ದ್ವಿದಳ ಧಾನ್ಯದ ಹಿಟ್ಟು, ಎರಡು ಕೆಜಿ ಬೆಲ್ಲ ಹಾಕ್ತೇವೆ. ಹಾಕಿ ದಿನ ತಿರುಗಿಸ್ತೀರಿ, ವಾರಕ್ಕೊಮ್ಮೆ ತೆಗಿತೀರಿ ಸರ್. ಇದನ್ನೇ ಎಲ್ಲ ಅದ್ರಾಗ ಹಾಕುದ್ರಿ ಸರ್. ಹಾಕಿದ ಮೇಲೆ ಇದು ಏನಪ್ಪಾ ಅಂದ್ರೆ ನಿಮಗ್ರಿ ಐವತ್ತನೇ ದಿವ್ಸಕ್ಕೆ ತಯಾರಾಗ ಬರ್ತದೆ. ಅಂದ್ರೆ ಇದು ಗ್ಯಾಸ್ ತುಂಬಿ ಐವತ್ತನೇ ದಿವ್ಸಕ್ಕೆ ಚಾಲು ರೀ. ಐವತ್ತೊಂದನೇ ದಿವಸದಿಂದ ದಿನಾನು ಐವತ್ತು ಲೀಟರ್ ಬರ್ತದೆ. ನಲವತ್ತ
ಅದು ಎಷ್ಟು ಹಾಕೋತಿರ್ಬೇಕು ಹಂಗ?
ಅದೇ ನಲವತ್ತೈದು ಲೀಟರ್ ತಕ್ಕು ತೆಗಿದ್ರಿ, ಐದ್ ಲೀಟರ್ ಅದಕ್ಕೆ ಹೊಳ್ಳಿ ಹಾಕೋದು. ಐವತ್ತು ಲೀಟರ್ ತೆಗೆದಿದ್ರಾಗ ನಲವತ್ತೈದು ಲೀಟರ್ ಬಳಸ್ರಿ, ಐದ್ ಲೀಟರ್ ಹೊಳ್ಳಿ ಹಾಕೋದು.
ನೀರ್ ತುಂಬು, ನೀರ್ ಇಲ್ಲ ಇಲ್ರಿ, ನೀರ್ ಹಾಕೋತ ಹೋಗುದ್ರಿ, ಬರೀ ನೀರ್ ಹಾಕೋತ ಹೋಗುದು, ಜೀವಾಣುಗಳು ಬೆಳ್ಕೋತ ಹೋಗೋದ್ರಿ. ಇದ್ರ ಜೊತೆಗೆ ಏನಪ್ಪಾ ಅಂದ್ರೆ ಒಂದು ಗ್ಯಾಸ್ ಪಾಯಿಂಟ್ ನಡೀತದೆ ನಿಮ್ಗೆ ಒಲಿದ್ರಿ. ಸೊ ಇದರಿಂದ ಒಂದು ಒಲಿನೂ ನಡೀತದೆ. ಹಾ, ಜೀವಾಮೃತ ಸಗಣಿ ಗೋಮೂತ್ರ ಬೇಕೇ. ಹಾ, ನೀವು ಬೆಲ್ಲ ಗಿಲ್ಲ ಅಂದ್ರಲ್ಲ, ಇದ್ರ ಬೆಲೆ ಐವತ್ ಲೀಟರ್ಗೆ ಹದಿನಾರುವರೆ ಸಾವಿರ ಅದ್ರಿ. ಇಲ್ಲಿ ಆಫರ್ ರೀ, ಇದು ಇಪ್ಪತ್ ಸಾವಿರ ಇದ್ರ ಬೆಲೆ ಅದ್ರಿ.
ಒಂದೊಂದು ಚಾಕ್ಲೇಟ್ ಮಾಡೇನ್ ಬರ್ರಿ, ಭಾರಿ ಮಾಡೇನ್.
ಈಗ ಆಫರ್ ಹದಿನಾರುವರೆ ಸಾವಿರ. ಯಾರೇ ಬೇಕಾದ್ರೂ ಐದ್ನೂರು ರೂಪಾಯಿ ಅಡ್ವಾನ್ಸ್ ಕೊಟ್ಟು ಬುಕ್ಕಿಂಗು ಮಾಡ್ಬೋದು. ಜೀವಾಮೃತ ಘಟಕ ರೀ ಇದು. ಐವತ್ತನೇ ದಿವಸದಿಂದ ದಿನಾನು ಬರ್ತದ್ರಿ.
ಸಿರಿಧಾನ್ಯ ಅಂದ್ರೆ ಭಾರತಿ ಮೇಡಮ್, ಭಾರತಿ ಮೇಡಮ್ ಅಂದ್ರೆ ಸಿರಿಧಾನ್ಯ.
ಸಿರಿಧಾನ್ಯ.
ಬರ.